ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಬ್ಯಾಂಕ್ನಲ್ಲಿ ಸಾಲ ಮಾಡಿ EMI ಕಟ್ಟಲಾಗ್ತಾ ಇಲ್ವಾ? ಹಣಕಾಸಿನ ತೊಂದರೆ ಬಂದಾಗ ಎಲ್ಲರೂ ಹೆದರುತ್ತಾರೆ, ಬ್ಯಾಂಕ್ ನನ್ನ ಆಸ್ತಿ ಹರಾಜು ಮಾಡತ್ತಾ, ಜೈಲ್ಗೆ ಕಳಿಸ್ತಾರಾ ಅಂತ. ಆದ್ರೆ ಈಗ ನೆಮ್ಮದಿಯ ಸುದ್ದಿ ಬಂದಿದೆ. RBI ಹೊಸ ಮಾರ್ಗಸೂಚಿಯೊಂದನ್ನು ಬಿಡುಗಡೆ ಮಾಡಿದೆ. ಹೆದರಬೇಕಾಗಿಲ್ಲ, ಬನ್ನಿ ಸಂಪೂರ್ಣ ವಿಷಯನ ತಿಳ್ಕೊಳ್ಳೋಣ. ನಮಗೆ ಆರ್ಥಿಕ ಕಷ್ಟ ಬಂದಾಗ ಲೋನ್ ತಗೊಳ್ಳೋದು ಸಾಮಾನ್ಯ. ಆದ್ರೆ ಕೆಲವೊಮ್ಮೆ ಪರಿಸ್ಥಿತಿ ತಲೆಕೆಳಗಾಗುತ್ತೆ, ಹಣ ಬರುವುದಿಲ್ಲ, EMI ಕಟ್ಟೋಕೆ ಆಗಲ್ಲ. ಆದ್ರೆ ಈಗ RBI ಹೊಸ ಮಾರ್ಗಸೂಚಿಯ ಪ್ರಕಾರ EMI ಕಟ್ಟಲಾಗದಿದ್ರೆ ಅದು ಅಪರಾಧವಲ್ಲ, ಇದು ಆರ್ಥಿಕ ಸಮಸ್ಯೆ, ಕಾನೂನಾತ್ಮಕ ತಪ್ಪಲ್ಲ. ಹಾಗಾಗಿ ಜೈಲಿಗೆ ಹಾಕುವ ಅಧಿಕಾರವಿಲ್ಲ. ಚೆಕ್ ಬೌನ್ಸ್ ಆದ್ರೆ ಮಾತ್ರ ಕಾನೂನು ಕ್ರಮ ಕೈಗೊಳ್ಳಬಹುದು. ಬ್ಯಾಂಕ್ ಅಥವಾ ವಸೂಲಿ ಏಜೆಂಟ್ಗಳು ಗ್ರಾಹಕರನ್ನು ಹೆದರಿಸುವುದು, ಬೆದರಿಸುವುದು ಸಂಪೂರ್ಣ ನಿಷೇಧ. ಯಾವುದಾದರೂ ಕ್ರಮ ಕೈಗೊಳ್ಳಬೇಕಾದ್ರೆ ಬ್ಯಾಂಕ್ ಮೊದಲು 2 ತಿಂಗಳೊಳಗೆ ಗ್ರಾಹಕರಿಗೆ ನೋಟಿಸ್ ನೀಡಬೇಕು. ಅಕಸ್ಮಾತ್ ಆಸ್ತಿ ಕಸಿದುಕೊಳ್ಳುವುದು ಸರಿಯಲ್ಲ. ಒಂದು ವೇಳೆ ಆಸ್ತಿ ಹರಾಜಿಗೆ ತರಬೇಕಾದರೆ ಸರಿಯಾದ ಮೌಲ್ಯಮಾಪನ ಮಾಡಿಸಬೇಕು. ಗ್ರಾಹಕರು ಕೂಡ ಅದರ ಬಗ್ಗೆ ಪ್ರಶ್ನೆ ಕೇಳಬಹುದು. ಹರಾಜಿನ ನಂತರ ಮೊದಲಿಗೆ ಸಾಲದ ಮೊತ್ತ ವಸೂಲಿ ಮಾಡಿ ಉಳಿದ ಹಣವನ್ನು ಗ್ರಾಹಕರಿಗೆ ಹಿಂತಿರುಗಿಸಬೇಕು. ಅಂದರೆ EMI ಕಟ್ಟಲಾಗದಿದ್ರೆ ನಿಮ್ಮ ಆಸ್ತಿಯನ್ನು ತಕ್ಷಣ ಕಳೆದುಕೊಳ್ಳೋದಿಲ್ಲ. ಕೆಲ ಸಮಯ ಮತ್ತು ನೋಟಿಸ್ ಪ್ರಕ್ರಿಯೆಯ ಬಳಿಕ ಮಾತ್ರ ಬ್ಯಾಂಕ್ ಕ್ರಮ ಕೈಗೊಳ್ಳಬಹುದು. ಹೀಗಾಗಿ ಸ್ನೇಹಿತರೆ, EMI ಕಟ್ಟಲಾಗದಿದ್ರೂ ಹೆದರಕ್ಕೆ ಹೋಗಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.